ಹೋಗ್ತಾ ಇದ್ದೀನಿ. ಎಲ್ಲ ನನ್ನ ಹಜ್ ಯಾತ್ರಿ ಬಂಧುಗಳೇ, ತಾಯಂದಿರೇ ಮತ್ತು ಹೊಸಪೇಟೆ ಇಂದ ಬಂದಿರತಕ್ಕಂಥ ಎಲ್ಲ ಬಂಧುಗಳೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ, ಮೊದಲನೇದಾಗಿ ತಮ್ಮೆಲ್ಲರಿಗೂ ಇವತ್ತು ಹಜ್ ಯಾತ್ರೆಯನ್ನು ತಾವು ಕೈಗೊಂಡಿದ್ದೀರಿ. ಎಲ್ಲರೂ ಕೂಡ ಭಗವಂತ ಶಾಂತಿ, ಸುಖ, ಶಾಂತಿ, ಸಮೃದ್ಧಿ ಮತ್ತು ತಮ್ಮ ಹಜ್ ಯಾತ್ರೆ ಸುಖಕರವಾಗಿರಲಿ ಅಂತೇಳಿ ಅಲ್ಲನಲ್ಲಿ ಕೂಡ ಮೊದಲನೇದಾಗಿ ನಾನು ಪ್ರಾರ್ಥನೆಯನ್ನು ನಾನು ಮಾಡ್ತಾ ಇದ್ದೀನಿ. ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನಿನ್ನೆ ಬಂದು ಇಮಾಮ್ ನಿಯಾಜ್ ಅಣ್ಣವರು ನಮಗೆ ಒಂದು ಮನವಿಯನ್ನು ಮಾಡಿದ್ರು. ಖಂಡಿತ ಅಣ್ಣ, ಇದು ದೇವ್ರ ಕೆಲಸ. ಒಬ್ಬ ರಾಜಕಾರಣಿಗೆ ಇವತ್ತು ವಿಧಾನಸೌಧದ ಮುಂದೆ ಏನು ಬರ್ದಿದಾರಲ್ಲ, ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತೇಳಿ ನೀವೆಲ್ಲ ನಮ್ಮ ತಂದೆ ತಾಯಿಗಳು ಎಲ್ಲ ಹಿರಿಯರು ಸೇರಿ ಇವತ್ತು ನಾನು ಕೂಡ ಎಂ ಪಿ ಆಗಿದ್ದೀನಿ, ನನ್ನ ಧರ್ಮಪತ್ನಿ ಕೂಡ ಇವತ್ತು ಎಮ್ ಎಲ್ ಎ ಆಗಿರ್ತಕ್ಕಂಥದ್ದು. ಆ ಒಂದು ದೇವರ ಇಚ್ಛೆಯಂತೆ ಇವತ್ತು ಆ ಒಂದು ಕೆಲಸವನ್ನ ದೇವ್ರ ಕೆಲಸ ಅಂತ ಅನ್ಕೊಂಡಿದ್ದೀನಿ. ನೀವು ಅದಕ್ಕೆ ಕರೆದಕ್ಕೆ ಇದು ಮೊದಲನೇದಾಗಿ ದೇವ್ರ ಕೆಲಸ ಅಂತ ನನಗೆ ಅವಕಾಶ ಮಾಡೋದಕ್ಕೆ ನಿಮಗೆ ಕೃತಜ್ಞತೆಗಳನ್ನು ನಾನು ಈ ವೇದಿಕೆಯಲ್ಲಿ ಸಲ್ಲಿಸ್ತಾ ಇದ್ದೀನಿ. ಇವತ್ತು ಭಗವಂತನ ಇಚ್ಛೆಯಂತೆ ಒಬ್ಬ ಪ್ರಥಮ ಪ್ರಜೆ, ತಾಲೂಕಿಗೆ ಪ್ರಥಮ ಪ್ರಜೆ ಅಂದರೆ ಎಮ್ ಎಲ್ ಎ ಆಗಿರ್ತಾರೆ, ಜಿಲ್ಲೆಗೆ ಪ್ರಥಮ ಪ್ರಜೆ ಅಂದರೆ ಎಂ ಪಿ ಆಗಿರ್ತಾರೆ. ಇವತ್ತು ಭಗವಂತ ಈ ಒಂದು ಪ್ರಕೃತಿನಲ್ಲಿ ಇವತ್ತು ಎಲ್ಲರೂ ಕೂಡ ನಾವು ಜನ್ಮ ಪಡಿಬೇಕಾದ್ರೆ ನಮ್ಮ ತಂದೆ ತಾಯಿ ಕೂಡ ನಾವು ಜನ್ಮವನ್ನು ಪಡಿತೀವಿ, ಅದರ ದಿನ ಕೂಡ ಇರ್ತದೆ. ಅದೇ ರೀತಿಯಾಗಿ ರಾಜಕೀಯವಾಗಿ ಜನ್ಮ ಪಡಿಬೇಕಂದ್ರೆ ಎಲ್ಲ ಪ್ರಜೆಗಳಿಂದ ನೀವು ನಮ್ಮ ತಂದೆ ತಾಯಿಗಳು ಇರ್ತೀರಲ್ಲ, ಅವರು ನಮಗೆ ಒಂದು ಆಶೀರ್ವಾದವನ್ನು ಮಾಡಿ ಇವತ್ತು ರಾಜಕೀಯವಾಗಿ ಜನ್ಮ ಕೊಟ್ಟಿರ್ತಕ್ಕಂಥವ್ರು ನೀವು ನಮ್ಮ ತಂದೆ ತಾಯಿಗಳು ಅಂತೇಳಿ ವೇದಿಕೆಯಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇದು ಸಂವಿಧಾನದ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕೂಡ, ಯಾಕಂದ್ರೆ ಇವತ್ತು ಕುರಾನ್ನಲ್ಲಿ ಹೇಳಿರ್ಬೋದು, ಪುರಾಣದಲ್ಲಿ ಹೇಳಿರ್ಬೋದು, ಬೈಬಲ್ನಲ್ಲಿ ಹೇಳಿರ್ಬೋದು, ಇವತ್ತು ತಾಯಿ ಹೊಟ್ಟೆಯಿಂದ ನಾವು ಹೊರಗೆ ತಾಯಿ ಹೊಟ್ಟೆಯಲ್ಲಿ ಇರ್ಬೇಕಾದ್ರೆ ನಮ್ಗೆ ಯಾವ ಜಾತಿ ಅಂತ ಗೊತ್ತಿರಲ್ಲ. ಆದರೆ ತಾಯಿ ಹೊಟ್ಟೆಯಿಂದ ನಾವು ಬಂದಾಗ ನಮ್ಮ ತಂದೆ ತಾಯಿಗಳು ಹೇಳ್ತಾರಪ್ಪ, ನಮಗೆ ಈ ಒಂದು ಇದರಲ್ಲಿ ನಮಗೆ ಈ ಒಂದು ಜನಾಂಗದಲ್ಲಿ ನಾವು ಬಂದಿದ್ದೀವಿ ಹಿಂಗೆ ಅಂತೇಳಿ. ಅಂದ್ರೆ ಎಲ್ಲ ಶರಣರು ಹೇಳಿದ ಪ್ರಕಾರ ನಾವು ತಂದೆ ತಾಯಿಗಳು ಏನ್ ಹೇಳ್ತಾರೆ, ಆದ್ರೆ ನಾವು ಗಮ್ ಪಾಲನೆ ಮಾಡಬೇಕಾಗಿರ್ತಕ್ಕಂಥದ್ದು ನಾವು ಮನುಷ್ಯ ಧರ್ಮವನ್ನು ನಾವೆಲ್ಲರೂ ಪಾಲನೆ ಮಾಡಬೇಕಾಗಿದೆ. ಯಾಕಂದ್ರೆ ಸಕಲ ಕೋಟಿ ಜೀವರಾಶಿಗಳಲ್ಲಿ ಮನುಷ್ಯ ಈ ಒಂದು ಜನ್ಮ ಏನಿದೆಯಲ್ಲ ಅದು ಬಹಳ ಪವಿತ್ರವಾದ ಜನ್ಮ. ಅದು ಅದು ನಮ್ಮ ಪುರಾಣದಲ್ಲಿ ಹೇಳಿರ್ಬೋದು, ಪುರಾಣದಲ್ಲಿ ಹೇಳಿರ್ಬೋದು, ಬೈಬಲಲ್ಲಿ ಹೇಳಿರ್ಬೋದು. ನಾವೆಲ್ಲರೂ ಕೂಡ ಮನುಷ್ಯ ಧರ್ಮವನ್ನು ನಾವು ಪರಿಪಾಲನೆ ಮಾಡಬೇಕಾಗಿದೆ. ಎಲ್ಲ ಸಮಾಜವನ್ನು ನಾವೆಲ್ಲರೂ ಪ್ರೀತಿ ಮಾಡಬೇಕಾಗಿದೆ. ಈ ಉಸಿರು ಇರ್ತದಲ್ಲ, ಈ ಉಸಿರಿನಲ್ಲಿ ನಾವೇನಾದರೂ ನಾವು ಸಾಧಿಸಿ ಆ ಜನ್ಮವನ್ನು ಸಾರ್ಥಕ ಮಾಡ್ಕೋಬೇಕಾಗುತ್ತೆ. ಅವಾಗಲೇ ನಾವು ತಾನೇ ನಮಗೆ ಭಗವಂತ ಅನ್ನಿಸ್ತಾ ಇರೋದು. ಅಂಥದ್ದೆಲ್ಲನೂ ಕೂಡ ನಾವು ಪರಿಪಾಲನೆ ಮಾಡಬೇಕಾಗಿದೆ. ಅದರಲ್ಲೂ ಕೂಡ ಈ ಒಂದು ಸಭೆಯಲ್ಲಿ ನಾನು ಮೊದಲಿಂದ ಸಣ್ಣ ಮಗು ಇದ್ದಾಗಲಿಂದ ಇಷ್ಟು ಐವತ್ತೇಳು ವರ್ಷದ ಮಗ ಆಗ್ಬೇಕಾದ್ರೆ ಎಲ್ಲ ಹಿರಿಯರು, ನಾನು ಕೂಡ ಎಲ್ಲ ಸಮಾಜದಲ್ಲಿ ಬೆಳೆದು ಬಂದಿರ್ತಕ್ಕಂಥದ್ದು. ಆ ಭಗವಂತ ನನಗೆ ಅದಕ್ಕಾಗಿಯೇ ಈ ಒಂದು ಜವಾಬ್ದಾರಿ ಕೊಟ್ಟಿದ್ದಾನೇನೋ ಅಂತ ಅನಿಸ್ತದೆ. ಸಣ್ಣ ಹುಡುಗರಲ್ಲಿ ಸರ್, ನಮ್ಮ ಬಾಲ್ಯ ಜೀವನ ನಮ್ಮ ಮನೆ ಸುತ್ತಮುತ್ತ ಎಲ್ಲ ಎಲ್ಲ ಸಮಾಜದವ್ರು ಇದ್ದಾರೆ, ಎಲ್ಲ ಕಂಪ್ಲೀಟ್ ಆಗಿ ಮುಸ್ಲಿಂ ಸಮಾಜದವ್ರು ಇದ್ದಾರೆ, ಬ್ರಾಹ್ಮಣರು ಇದ್ರು, ಶೆಟ್ರು ಇದ್ರು, ಎಲ್ಲರೂ ಇದ್ದಾರೆ. ಹಿಂಗಾಗಿ ನಮಗೆ ಮೊದಲಿಂದ ಒಂದು ಒಳ್ಳೆಯ ವಾತಾವರಣವನ್ನು ನಮಗೆ ಕೊಟ್ಟಿರ್ತಕ್ಕಂಥದ್ದು. ಅದು ನನಗೆ ಈ ರಾಜಕೀಯ ಜೀವನದಲ್ಲಿ ಎಕ್ಸಾಂಪಲ್ ಅಂತ ಹೇಳಿ ಒಂದು ಉದಾಹರಣೆ, ಬದುಕಬೇಕಾದ್ರೆ ಹೆಂಗಿರ್ಬೇಕು ಅಂತ ಹೇಳಿ. ಇವತ್ತಿಗೆ ಅವ್ರ ಮನೆಗೆಲ್ಲ ಅಡಿಗೆ, ಇವತ್ತು ನಮ್ಮ ಮನೆಗೆ, ಇವತ್ತು ನಮ್ಮ ಮನೆಗಾದ್ರೆ ಇವತ್ತಿಗೂ ಅವ್ರ ಮನೆಗೆ ಅಡಿಗೆ ಹೋಗ್ತಾರೆ. ಆ ಸಂಬಂಧ ಇವತ್ತು ಎಲ್ಲರೂ ಕೂಡ ಇವತ್ತು ಅವರು ನಮ್ಮ ತಂದೆ ತಾಯಿಗಳೇನು ಕೊಟ್ಟಿದ್ದಾರೆ, ಇವತ್ತು ನಮಗೆ ನಾವು ಅದನ್ನ ನಾವು ಮುಂದುವರ್ಸ್ಕೊಂಡು ಹೋಗೋದ್ರಿಂದ ಖಂಡಿತವಾಗ್ಲೂ ಇದು ನಮ್ಮ ಏನು ಶರಣರೇನು ಕಂಡಿದ್ರು ಅಂತ ಒಂದು ನಾಡು ನಮ್ಮ ರಾಜ್ಯ ಆಗತ್ತೆ, ನಮ್ಮ ದೇಶ ಆಗತ್ತೆ, ನಮ್ಮ ತಾಲೂಕುಗಳಾಗ್ತವೆ. ನಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ನಾವು ಇವತ್ತೊಂದು ಮಾಡಲಾಗಿ ನಿಮ್ಮ ಆಶೀರ್ವಾದದಿಂದ, ಹಿರಿಯರ ಆಶೀರ್ವಾದದಿಂದ ನಾನು ಎಂ ಪಿ ಆಗಿದ್ದೀನಿ. ನನಗೆ ಒಂದು ಕಳಕಳಿ ಇದೆ. ನಾನು ನಮ್ಮ ಬಡತನದಲ್ಲಿ, ನಮ್ಮ ಬಾಲ್ಯ ಜೀವನದಲ್ಲಿ ನಾವೇನು ಅನುಭವಿಸಿದ್ದೀವಿ ಅಂದ್ರೆ ನಮ್ಮ ಕಷ್ಟಗಳು, ನಮ್ದು ಒಂದು ವಿಜಯ ಇದೆ ನನಗೆ. ಯಾವುದೇ ಒಂದು ಜವಾಬ್ದಾರಿ ಬಂದಾಗ ಅದನ್ನ ನಾನು ಸಾರ್ಥಕತೆಯಿಂದ ನನ್ನ ಉಸಿರಿನೊಳಗಾಗಿ ಹೆಸರು ಮಾಡ್ತಕ್ಕಂಥ ಒಂದು ಇತಿಹಾಸ ಸೃಷ್ಟಿ ಮಾಡ್ತಕ್ಕಂಥ ಒಂದು ದೇವರ ಭಗವಂತ ನನಗೆ ಕೊಟ್ಟಿದ್ದಾರೆ. ನನ್ನ ಬಾಲ್ಯ ಜೀವನದಲ್ಲಿ ನಾನೇನು ಇವತ್ತು ಅನುಭವಿಸಿದೀವಿ, ಕೆಲವೊಂದು ರಸ್ತೆ ಇದ್ದಂಗೆ, ಒಂದು ನೋಟ್ಬುಕ್ ಇದ್ದಂಗೆ, ಒಂದು ಒಂದು ಪೆನ್ ಇದ್ದಂಗೆ, ಒಂದು ಒಂದು ಲೈಬ್ರರಿ ಇದ್ದಂಗೆ ನಾವು ಜೀವನ ಮಾಡಿದೀವಿ. ಅದನ್ನ ಅಳಿಸಾಕ್ತಕ್ಕಂಥ ಒಂದು ಕೆಲಸವನ್ನು ಮಾಡಿ ಸರ್, ಇವತ್ತು ಚೇರ್ಮನ್ ಸರ್ ತಾವಿದ್ದೀರಿ ಸರ್, ನಾನು ಇವತ್ತು ಏನ್ ಮಾಡಿದ್ದೀನಿ ಎಂ ಪಿ ಗ್ರಾಂಟ್ನ ಸರ್, ಯಾರ್ಯಾರು ನಮಗೆ ಶಿಕ್ಷಣದಲ್ಲಿ ನಮಗೆ ಕೊರತೆ ಇದ್ದು ಎಲ್ಲ ತಾಲೂಕಿಗೆ ಸರ್ ಮೂರು ಮೂರು ಹೈಸ್ಕೂಲ್ಗೆ ಡಿಜಿಟಲ್ ಲೈಬ್ರರಿ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಇವತ್ತೆಲ್ಲ ನಾನು ಮಾಡ್ತಾ ಇದ್ದೀನಿ. ಯಾರ್ಯಾರು ಅಂಗವಿಕಲರಿದ್ದಾರೆ ಅವರಿಗೆ ಒಂದೊಂದು ತಾಲೂಕಿಗೆ ಹನ್ನೊಂದು ಗಾಡಿಗಳು ಕಂಪ್ಲೀಟ್ ಆಗಿ, ನಾವೇನು ಅಂಗವಿಕಲರಿದ್ದಾರಲ್ಲ ನಿಮ್ಮಂಗೆ ಅವ್ರಿಗೆಲ್ಲರೂ ಕಂಪ್ಲೀಟ್ ಆಗಿ ಸಂಡೂರು ತಾಲೂಕಿನಲ್ಲಿ ಒಬ್ಬರು ಇಲ್ಲ, ಇನ್ನೊಂದು ಮೂವತ್ತು ಗಾಡಿ ಕೊಟ್ಬಿಟ್ರೆ ಎಲ್ಲರೂ ಕೂಡ ಕಂಪ್ಲೀಟ್ ಆಗಿ ಗಂಡ ಹೆಂಡತಿ ಅಣ್ಣ ತಂಗಿ ಇವತ್ತೆಲ್ಲರೂ ಕೂಡ ಒಂದು ಪ್ರದೇಶದಿಂದ ಇನ್ನೊಂದು ವರ್ಷಕ್ಕೆ three wheeler one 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 ten C C one twenty five C C ಕೊಡ್ತಕ್ಕಂಥದ್ದು ಮಾಡ್ತೀವಿ ಅಣ್ಣ. ಜೊತೆಗೆ ಇವತ್ತು ನಮಗೆ ಹೆಲ್ತ್ ಏನ್ ಬೇಕಾಗಿತ್ತು, ಇವತ್ತು ನಿಮ್ಮ ಆಶೀರ್ವಾದದಿಂದ ನಮ್ಮ ಎಂ ಪಿ ಗ್ರಾಂಟ್ ಅನ್ನ I C you ambulance ಇಲ್ಲ ಅಂತದನ್ನ ಡಿಸ್ಟಿಕ್ ಹಾಸ್ಪಿಟಲ್ ಮೂವತ್ತು ಲಕ್ಷದಲ್ಲಿ ಇವತ್ತು ಎಂ ಪಿ ಗ್ರಾಂಟ್ ಅಲ್ಲಿ ಇವತ್ತು ಡಿಸ್ಟಿಕ್ ಹಾಸ್ಪಿಟಲ್ಗೆ ಕೊಡ್ತಾ ಇದ್ದೇನೆ ಇವತ್ತೆಲ್ಲ ಕಂಪ್ಲೀಟ್ ಆಗಿ. ಅದೇ ರೀತಿ ಬಳ್ಳಾರಿ ಆಸ್ಪತ್ರೆ ಕೂಡ ಡಿಸ್ಟಿಕ್ ಹಾಸ್ಪಿಟಲ್ಗೆ ಒಂದು ಕೊಡ್ತಾ ಇದ್ದಾರೆ. ಹಗರಿಬೊಮ್ಮನಹಳ್ಳಿಗೆ ಇಪ್ಪತ್ತು ಲಕ್ಷದಲ್ಲಿ ಎಂ ಪಿ ಗ್ರಾಂಟ್ ಅಲ್ಲಿ ಪ್ರಶ್ನೆ ಇದ್ರೆ ನೀವು ನೋಡ್ಬೇಕು. ಕಂಪ್ಲೀಟ್ ಆಗಿ ಈ ರೀತಿಯಾಗಿ ಬದುಕಿಗೆ ಬೇಕಾದಂತ ಒಂದು ಆ ಒಂದು ಈಗ ಸರ್ಕಾರ ದುಡ್ಡು ಅಂದ್ರೆ ಇದು ತೆರಿಗೆ ಕಟ್ಟೋ ದೇವರ ದುಡ್ಡು, ಆ ಒಂದು ದೇವರ ದುಡ್ಡು ದೇವರ ಪಾದ ಸರ್ತಕ್ಕಂಥ ಒಂದು ಕೆಲಸ ನಿಮ್ಮ Tukaram ಇವತ್ತು ಮಾಡ್ತಾ ಇದೆ ಅಂತ ವೇದಿಕೆಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ನಾವು ಇಷ್ಟೇನೆ ಕೂಡ ಇವತ್ತು ನಾನೇನು ಹೇಳಿದ್ನಲ್ಲ, ನನ್ನ ಉಸಿರಿನೊಳಗೆ ಹೆಸರಿರ್ತಕ್ಕಂಥ ಒಂದು ಕೆಲಸ ಮಾಡಬೇಕು ಅಂತೇಳಿ ನಾವೆಲ್ಲರೂ ಕೂಡ ನೀವೊಂದು ಮತ ಹಾಕಿದ್ದೀರಿ, ಆದರೆ ನಾನು ಎಂ ಪಿ ಅಷ್ಟೇನೆ. ಆದರೆ ಮುಂದಿನ ಪೀಳಿಗೆ ಕಟ್ಟೋದ್ರಲ್ಲಿ ಜೊತೆಗೆ ಒಂದು ನಾಡು ಕಟ್ಟೋದ್ರಲ್ಲಿ ನಾವೆಲ್ಲರೂ ಕೂಡ ಕೈ ಕೈ ಜೋಡಿಸೋಣ. ಆ ದೇವರ ಕೃಪೆಗೆ ನಾವೆಲ್ಲರೂ ಪಾತ್ರರಾಗೋಣ. ಈಗ ತಾವು ಕೂಡ ಇವತ್ತು ಹಜ್ ಯಾತ್ರೆಗೆ ಹೋಗ್ತಾ ಇದ್ದೀರಿ. ಮುಂದಿನ ದಿನಗಳಲ್ಲಿ ನಮಗೆ ಇವತ್ತೇನು ಒಂದು ಕಷ್ಟ ಕಾರ್ಪಣ್ಯಗಳು ನಡೀತಾ ಇವೆ, ಅದು ದೂರ ಆಗಿ ಒಂದು ಸಮೃದ್ಧಿ ಆಗಂಥದ್ದು. ಜೊತೆಗೆ ಇವತ್ತು ಎಲ್ಲರ ನಿಮ್ಮ ಪ್ರತಿನಿಧಿ ನಮ್ಮ Tukaram ಭಗವಂತ ಒಂದು ಒಳ್ಳೆ ಶಕ್ತಿ ಕೊಡ್ಲಪ್ಪ. ಯಾವುದೇ ಒಂದು ಅಭಿವೃದ್ಧಿ ಕೆಲಸಕ್ಕೆ ಹೋದ್ರೆ ಆ ಅಭಿವೃದ್ಧಿ ಕೆಲಸದಲ್ಲಿ ಸಕ್ಸಸ್ ಆಗದಾಗ್ಲಿ, ಆ ಒಂದು ಅಭಿವೃದ್ಧಿ ನಮ್ಮ ಪಾದಕ್ಕೊಂದು ನಮ್ಮ ಮನೆ ಮುಂದೆ ಬೀಳಲಿ, ನಾವೆಲ್ಲರೂ ಕೂಡ ಸುಖವಾಗಿರ್ತಕ್ಕಂಥ ಒಂದು ವಾತಾವರಣ ಆಗಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ಕೊಂತೀನಿ, ನೀವು ಪ್ರಾರ್ಥನೆ ಮಾಡ್ಕೊಂಡು ನಾವು ಒಳ್ಳೆಯ ಒಂದು ಸಮಾಜ ಕಟ್ಟುವಲ್ಲಿ ನಾವೆಲ್ಲರೂ ಮುಂದಾಗೋಣ. ಇವತ್ತೇನು ತಾವು ಪ್ರೀತಿ, ಅಭಿಮಾನ, ವಿಶ್ವಾಸ ಇಟ್ಟಿದ್ದೀರಿ, ನನ್ನ ಉಸಿರಿನ ಮಟ್ಟ ಅದನ್ನು ಕಾಪಾಡಿಕೊಂಡು ಮುಂದಿನ ಒಬ್ಬ ಮನೆ ಮಗನಾಗಿ ನಾನು ಕೆಲಸ ಮಾಡಲಿಕ್ಕೆ ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ. ಮುಂದಿನ ಸಂದೇಶ ಇವತ್ತು ನಮ್ಮ ಹಿರಿಯರು ನಾವೆಲ್ಲ ಈ ವೇದಿಕೆ ಮೇಲೆ ಕುಂತಿದೀವಿ, ಹಂಗೆ ನಾವು ಕೂಡ ಮುಪ್ಪಿನ ಕಾಲದಾಗ ನಮ್ಮ ಮಕ್ಕಳು ಇಲ್ಲಿ ಕುಂದಿರ್ಬೇಕು, ನಾವಲ್ಲಿ ಕುಂತ್ರೆ ನಾವು ಸಾಮ್ರಾಜ್ಯ ನೋಡ್ತಕ್ಕಂಥ ಒಂದು ಸಮಾಜವನ್ನು ನಾವು ಕಟ್ಟಲಿಕ್ಕೆ ನಾವೆಲ್ಲರೂ ಮುಂದಾಗೋಣ ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ನಾನು ಪ್ರಾರ್ಥನೆ ಮಾಡ್ಕೊಂತೀನಿ. ಎಲ್ಲರಿಗೂ ಶುಭ ಆಗಲಿ. ತಮ್ಮ ಯಾತ್ರೆ ಸುಖ ಸಂತೋಷದಿಂದ ಎಲ್ಲರೂ ಕೂಡ ಇವತ್ತೇನೇನು ಇವತ್ತು ನಮ್ಮ ತಹಸೀಲ್ದಾರ್ ಸಾಹೇಬ್ ನನಗೆಲ್ಲ ಕೂಡ ಮಾಡ್ತಾ ಇದ್ರು, ಆ ನಕ್ಕಂತಾನೆ ಹೇಳ್ತಿದ್ರು ಅದ್ರಾಗೆಲ್ಲ. ಅದು ಅದು ಒಂದು ನಾವೆಲ್ಲರೂ ಪರಿಪಾಲನೆ ಮಾಡಿ, ಯಾಕಂದ್ರೆ ಸಮುದ್ರ ದಾಟಿ ನಾವು ಆ ಕಡೆಗೆ ಹೋಗ್ತಾ ಇದೀವಿ. ಹಿಂಗಾಗಿ ನಾವೆಲ್ಲರೂ ಕೂಡ ಇವತ್ತು ಏನ್ ನಿಯಮಾವಳಿಗಳಾದವೆ, ಅವ್ರು ಏನ್ ತರಬೇತಿ ಕೊಟ್ಟಿದ್ದಾರೆ ಅದನ್ನ ನಾವು ಪರಿಪಾಲನೆ ಮಾಡಿ ನಮ್ಮ ಒಂದು ರಾಜ್ಯಾದ್ಯಂತ ಸುಖ ಕಾರ್ಯಗಳಿಗೆ ತಾವೆಲ್ಲರೂ ಮುಗಿಸ್ಕೊಂಡ್ ಬರ್ಲಿ. ಭಗವಂತ ಅಲ್ಲಿಂದ ಏನ್ ಆಶೀರ್ವಾದ ಆಗ್ತತೆ ಮುಂದಿನ ಒಂದು ಸಮಾಜಕ್ಕೆ ಆಗ ಒಂದು ಒಂದು ಒಳ್ಳೆಯ ಸಂದೇಶ ಕೊಡ್ತಕ್ಕಂಥ ಒಂದು ಹೇಳ್ತಾ ಇದ್ರು. ಹಜ್ಜಿಗೆ ಹೋದ ಮೇಲೆ ಅವರು ಗುರುಗಳಾಗ್ಬಿಡ್ತಾರಪ್ಪ, ಅವರು ಒಂದು ದೇವರ ಸಮಾನ ಅಂತಂತೇಳಿ ಅಂತ ಒಂದು ದೇವರ ಸಮಾನದ ಆಶೀರ್ವಾದ ಅಂತ ಇಡೀ ನಾಡಿಗೆ ಎಲ್ಲಾ ಸಮಾಜಕ್ಕೆ ನಮ್ಮೆಲ್ಲರೂ ಕೂಡ ಇರ್ಲಿ ಅಂತೇಳಿ ನಾನು ನಿಮ್ಮಲ್ಲಿ ಪ್ರಾರ್ಥನೆ ತಮಗೆ ಸುಖ ಕಾರ್ಯಗಳು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.